ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಭಾರೀ ಗಾಳಿಗೆ ಮರವೊಂದು ಮೂರು ಮನೆಗಳ ಮೇಲೆ ಉರುಳಿ ಬಿದ್ದಿದ್ದು, ಮನೆಗಳು ಅಪಾರ ಹಾನಿಯಾದ ಘಟನೆ ರಾಂಪುರ ಗ್ರಾಮದಲ್ಲಿ ನಡೆದಿದೆ. ಮನೆಗಳು ಹಾನಿಯಾದ ರಾಂಪುರ ಗ್ರಾಮದ ಪಂಪಮ್ಮ, ಬಿಪಿ ರಮ್ಮ, ಕೊಟ್ರಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಮೂರು ಮನೆಗಳ ಮೇಲೆ ಭಾರೀ ಗಾತ್ರದ ಮರ ಉರುಳಿ ಬಿದ್ದು ಪರಿಣಾಮ ಮನೆಗಳು ಹಾನಿಯಾಗಿವೆ. ನಮ್ಮ ಮನೆಯಲ್ಲಿದ್ದ ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದೇವೆ. ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾನಿಯಾದ ನಮ್ಮ ಮನೆಗಳನ್ನು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ಒಪ್ಪಿಸಿ ಕೂಡಲೇ ಸರ್ಕಾರದಿಂದ ನಮಗೆ ಪರಿಹಾರ ನೀಡಬೇಕು ಅಂತ ಮನವಿಯನ್ನ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಕುಟುಂಬಸ್ಥರು, ಗ್ರಾಮಸ್ಥರು ಭಾಗಿಯಾಗಿದ್ರು. ವರದಿ ಜಗದೀಶ್ ಅಯ್ಯನಗೌಡ.
ನಿನ್ನ ಹೆಸರೇನಮ್ಮ?
ರಾಂಪುರ. ನನ್ನ ಹೆಸರು ಪೀರಮ್ಮ ಸರ್.
ಹಾಂ.
ರಾಂಪುರ ನಮ್ಮೂರು.
ಹಾಂ.
ನಾವು ರಾತ್ರಿ ಅಡುಗೆ ಮಾಡಕತ್ತೀವಿ ಸರ್. ಒಮ್ಮೆದ ಮೇಲೆ ಒಂದಟಿಗೆ ಚಟ ಚಟ ಅನ್ನೋದು ಏನು ಹಿಂಗೆ ಸೌಂಡ್ ಬರ್ತದೆ ಅಂತ ನಾವು ಅದು ಲಕ್ಷಣ ಹಾಕ್ಯಂದ್ವಿ ಸರ್. ಅದು ಒಮ್ಮೆ ಚಟ್ಟನ ಬಿದ್ದ ಮೇಲೆ ನಮ್ಮ ಮಕ್ಳು ಮರಿ ಕರ್ಕೊಂಡು ಹೊರಗೆ ಓಡೋಗಿವಿ ಸರ್. ಸಣ್ಣ ಸಣ್ಣ ಮಕ್ಳು ಅದಾವ ಸರ್ ನಮ್ಮ ಮನ್ಯಾಗ. ಅಕಸ್ಮಾತ್ ಮಕ್ಳ ಮ್ಯಾಗ ನಮ್ಮ ಮ್ಯಾಗ ಬಿದ್ದಿದ್ರೆ ಸರ್, ಜೀವ ಹೋಗಿದ್ರೆ ಏನು ಮಾಡ್ತಿದ್ರಿ? ಇವಾಗ ಎಷ್ಟು ದಿನ ಸರ್ ಅದು ವಾಲೇತ್ ವಾಲೇತ್ ಅಂತ ಹೇಳಕತ್ತೀವಿ, ಒಬ್ರು ಕಿವಿ ಹಾಕ್ಯಂದಿಲ್ಲ. ಒಮ್ಮೆ ಗಾಡಿಲ್ಲ ಏನಿಲ್ಲ, ಒಂದಟಿಗೆ ಬಿದ್ದತ್ ಅದು.
ಯಾರಿಗೆ ಹೇಳಿದ್ರಮ್ಮ?
ಬಂದಾರಿ, ಹೊಲ್ದಾರಿ ಹೇಳಿದ್ವಿ ಸರ್.
ಸರಿ.
ಹ್ಞೂ, ಮೂರು ತಿಂಗಳು ನಾಲ್ಕು ತಿಂಗಳು ಆತು ಸರ್ ಹೇಳಕಚ್ಚಿ. ಸಣ್ಣ ಸಣ್ಣ ನಮ್ಮ ಮಕ್ಳು ಅದಾರ ಸರ್ ನಮ್ಮ ಮನೆ ಬರೀ.
ಏನು ನಿಮ್ಮ ಅವ್ವನ ಮ್ಯಾಕ್ ಬಿದ್ದತ್ತೇನಮ್ಮ ಅದು?
ಹ್ಞೂ ಹ್ಞೂ ನಮ್ಮ ಅಮ್ಮನ ಮ್ಯಾಗ ಸ್ವಲ್ಪ ಬಿದ್ದದ ಸರ್. ಇಲ್ಲಿ ಇಲ್ಲೇ ಕುಂತ್ಕೊಂಡ್ ಸರ್ ನಾವು.
ಇಲ್ಲಿ ಹಾಸ್ಪಿಟ್ಲಿಗೆ ಕಳಿಸಿರ?
ಹ್ಞೂ ಹ್ಞೂ.
ಹಿಂದೆ ಬಚ್ಚಲೆಲ್ಲ ಬಿದ್ದೈತಿ ಇಲ್ಲಿ. ಮ್ಯಾಲೆ ಹ್ಞೂ ತಗಡೆಲ್ಲ ಒಡೆದು.
ನಿಮ್ಮ ಯಾವ ಊರು?
ಇದೇ ರಾಂಪುರ ಸರ್.
ಹೌದಾ? ಏನಾಗಿತ್ತಮ್ಮ ಇದು?
ನಾ ರಾತ್ರಿ ಅಡ್ಗೆ ಮಾಡಕತ್ತೀವಿ ಸರ್ ಒಂಬತ್ತು ಗಂಟೆಗ.
ಹಾಂ.
ಚಟ್ ಚಟ್ ಅಂದಂಗೆ ಆತು. ನಮ್ಮ ಹುಡುಗ ಹಿಂದಕ್ಕೆ ಹೋಗಿ ನೋಡಿ ಸರ್.
ಹಾಂ.
ಅಲ್ಲ, ಫಸ್ಟಿಗೆ ನಮ್ಮ ನಮ್ಮ ಯಜ ನಮ್ಮ ಅಜ್ಜ ನಮ್ಮ ಯಜಮಾನ್ರು ಯಾಕೆ ಆರಿಯಲ್ಲ ಬಗ್ಗೆ ನೋಡು ನೋಡೋಗಪ್ಪ ಅಂತಂತ.
ಹಾಂ. ಹಾಂ.
ಅವ್ನು ಬಂದು ಅಪ್ಪ ಯಾಕೆ ಚಟ್ ಚಟ್ ಅಂತಂದ ಅಂತ ಹೊರಗೆ ಓಡೋಗ್ತಿದ್ದಾಗ ಹಂಗ ಒಮ್ಮರೆ ಬಿದ್ದು ಬಿಡ್ತು ಸರ್.
ಹೌದಾ?
ಹ್ಞೂ, ನಾವು ಅಡುಗೆ ಮಾಡಕತ್ತಿದ್ವಿ ಸರ್ ಒಳಗೆ.
ನೀವು ಇಲ್ಲಿ ಏನು ಮಾಡಕ್ಕೆ ಹಚ್ಚಿದ್ರಮ್ಮ? ಹೌದಾ?
ಹ್ಞೂ, ಹಂಗೆ ಎಲ್ಲರೂ ಹಂಗೆ ಒಂದಟ್ಟಿಗೆ ಹೊರಗೆ ಓಡೋದ್ವಿ. ಹೊರಗೆ ಓಡೋಗೋದೊಂದು ಅವಸರ ಹಂಗೆ ಹಂಗೆ ಬಿದ್ದು ಬಿಡ್ತು.